ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ. ಈ ಇಷ್ಟುದ್ದ ಇರುವಂಥ ಜೆಟ್ಟು ಪೂರ್ತಿಯಾಗಿ ನೆಲದ ಲೆವೆಲಿಗೆ ನಾವು ಇದನ್ನು ಹಾಕಬೇಕಾಗುತ್ತೆ. ನೆಲ
ಫುಲ್ ಬಂದ್ ಮಾಡ್ಬೋದು.
ಫುಲ್ ಬಂದಾಯ್ತು ನೋಡಿ. ಇದು ಒಂದು ಸೈಡ್ ಫುಲ್ ಕಡಿಮೆ ನೋಡಿ.
ಬರೋದು.
ಇನ್ನೂ ಇನ್ನೂ ಕಡಿಮೆ ಮಾಡಿ ನೋಡಿ, ಇನ್ನೂ ಕಡಿಮೆ ಬರ್ತಾ ಇದೆ ನೋಡಿ. ನೋಡಿ ಫುಲ್ ರೌಂಡ್ ತಿರ್ತಾ ಉಂಟು ಇವಾಗ, ರೌಂಡ್ ಬೀಳ್ತಾ ಉಂಟು ನೀರು. ಈ ರೀತಿಯಾಗಿ. ಪ್ರೀತಿಯ ವೀಕ್ಷಕರಿಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ನೀರಾವರಿಯಲ್ಲಿ ಬೇರೆ ಬೇರೆ ವಿಧಗಳಿದ್ದಾವೆ. ಒಂದು ತುಂತುರು ನೀರಾವರಿ, ಹನಿ ನೀರಾವರಿ, ಹಾಯಿ ನೀರಾವರಿ, ಏತ ನೀರಾವರಿ, ಇನ್ನು ಹಲವಾರು ರೀತಿಯ ನೀರಾವರಿ ಪದ್ಧತಿಗಳನ್ನು ಕೃಷಿಕಾರರು ಬಳಸಿಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಬೇರೆ ಬೇರೆ ರೀತಿಯ ಕೃಷಿ ಅಂದರೆ ತುಂತುರು ನೀರಾವರಿ ಮತ್ತು ಹಾಯಿ ನೀರಾವರಿ, ಹನಿ ನೀರಾವರಿ, ಹೀಗೆ ಬೇರೆ ಬೇರೆ ರೀತಿಯ ನೀರಾವರಿಯ ಒಂದು ವಿಧಾನಗಳ ಬಗ್ಗೆ ನಾವು ಮಾಹಿತಿಯನ್ನು ಹೊರಡಿಸಿದ್ವಿ. ಸೊ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತುಂತುರು ನೀರಾವರಿ ಪದ್ಧತಿಯ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ತುಂತುರು ನೀರಾವರಿಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಜೆಟ್ಗಳಿದ್ದಾವೆ. ಅದರಲ್ಲಿ ಟರ್ಬೋ ಜೆಟ್ ಆಗಿರ್ಬೋದು, ಮೈಕ್ರೋ ಜೆಟ್ ಆಗಿರ್ಬೋದು, ಇನ್ನು ಹಲವಾರು ರೀತಿಯ ಜೆಟ್ಗಳ ಬಗ್ಗೆ ಮಾಹಿತಿ ನಾವು ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಇನ್ನೊಂದು ತುಂತುರು ಅಂದರೆ ಸ್ಪ್ರಿಂಕ್ಲರ್ ಜೆಟ್ಗಳಲ್ಲಿ ಬರುವಂತಹ ಇದು ಪಾಪಪ್ ಸಿಲಿಂಡರ್ ಸ್ಪ್ರೇ ಜೆಟ್ ಅಥವಾ sprinkler jet ಅಂತ ಇದಕ್ಕೆ ಕರೀತಾರೆ. ಈ ಒಂದು ಜೆಟ್ನ ಬಗ್ಗೆ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ನೀಡಲಿದ್ದೇವೆ. ಈ ಒಂದು ಜೆಟ್ಟನ್ನು ಹೆಚ್ಚಿನದಾಗಿ ಫುಟ್ಬಾಲ್ ಮೈದಾನಗಳಲ್ಲಿ, ಕ್ರಿಕೆಟ್ ಮೈದಾನಗಳಲ್ಲಿ, ಹಾಗೆ ಗಾರ್ಡನ್ಗಳಲ್ಲಿ, ಬೇರೆ ಬೇರೆ ರೀತಿಯ ಗಾರ್ಡನ್ಗಳಲ್ಲಿ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಮಾಡ್ತಾರೆ. ಇದನ್ನು ಅಡಿಕೆ ಗಿಡಗಳಿಗೆ, ಅಡಿಕೆ ಸಸಿಗಳಲ್ಲೂ ಕೂಡ ಇದನ್ನು ನಾವು ಬಳಸ್ಕೊಳ್ಬಹುದು. ಇದರ ವಿಶೇಷತೆ ಏನಪ್ಪಾ ಅಂತ ಹೇಳಿದರೆ, ಇದು ದನಗಳು ಹೆಚ್ಚು ಬರುತ್ತೆ, ದನಗಳ ಕಾಟ ಇರುತ್ತೆ, ಅಥವಾ ಏನಾದರೂ ಒಂದು ಬಿದ್ದು ಅದರ ಜೆಟ್ಗಳು ಹಾಳಾಗುತ್ತೆ ಅಂಥ ಸಂದರ್ಭದಲ್ಲಿ ಇದನ್ನು ನಾವು ಸಲೀಸಾಗಿ ಬಳಸ್ಬೋದು. ಯಾಕಪ್ಪ ಅಂತ ಹೇಳಿದರೆ, ಈ ಇಷ್ಟುದ್ದ ಇರುವಂಥ ಜೆಟ್ಟು ಪೂರ್ತಿಯಾಗಿ ನೆಲದ ಲೆವೆಲಿಗೆ ನಾವು ಇದನ್ನು ಹಾಕಬೇಕಾಗುತ್ತೆ. ನೆಲ ಈ ಲೆವೆಲ್ ಇದ್ದರೆ ಈ ಲೆವೆಲಿಗೆ ನಾವು ಇದನ್ನು ಹಾಕಬೇಕಾಗುತ್ತೆ. ಇದರಲ್ಲಿ ನೀರು ಬಂದವಾಗ ನೀರಿನ ಪ್ರೆಷರಿಗೆ ಇಲ್ಲಿಂದ ಸ್ವಲ್ಪ ಪಾಪಪ್ ಅಂದರೆ ಜಿಗಿದುಕೊಂಡು ಒಂದು ಹೊರಗೆ ಬಂದು ಅದರಿಂದ ನೀರು ಚಿಮುಕಿಸುತ್ತೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿಗೂ ಒಂದೇ ಸಮನಾದಂಥ ನೀರನ್ನು ಹೀಗೆ ಚಿಮುಕಿಸ್ತಾ ಇರುತ್ತೆ ತ್ರೀ ಸಿಕ್ಸ್ಟಿ ಡಿಗ್ರಿಗಳಲ್ಲಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇದನ್ನು ನಾವು ಲ್ಯಾಟ್ರಲ್ ಪೈಪಿಗೆ ಕೂಡ ಹಾಕ್ಬೋದು ನೋಡಿ. ಇದನ್ನು ಲ್ಯಾಟ್ರಲ್ ಪೈಪಿಗೆ ಹಾಕ್ಬೋದು. ಒಂದು ವೇಳೆ ನಮಗೆ ಲ್ಯಾಟ್ರಲ್ ಪೈಪ್ ಇಲ್ಲ, ಪಿ ವಿ ಸಿ ಪೈಪ್ನ ಒಂದು ನಮ್ಮ ಹತ್ರ ಜೋಡಣೆ ಇದೆ ಅಂಥ ಸಂದರ್ಭದಲ್ಲಿ ನಾವೇನು ಮಾಡೋ ಮಾಡ್ಬೋದು ಅಂತ ಹೇಳಿದರೆ, ಇದನ್ನು ತೆಗೆದು ನಮ್ಮ ಪಿ ವಿ ಸಿ ಪೈಪ್ನ ನಮ್ಮದೇನು ಸೆಟ್ಟಿಂಗ್ ಇರುತ್ತೆ, ಸೆಟಪ್ ಇರುತ್ತೆ, ಅದಕ್ಕೆ ನಾವು ಸಲೀಸಾಗಿ ಇದನ್ನು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಎರಡು ರೀತಿಯಾಗಿ ನಾವು ಇದನ್ನು ಯೂಸ್ ಯೂಸ್ ಮಾಡ್ಬೋದು. ಇದು ಮೇಲಗಡೆ ನೆಲದ ಮೇಲ್ಭಾಗದಲ್ಲಿ ಇದು ಕಾಣೋದಿಲ್ಲ, ನೆಲದ ಒಳಭಾಗದಲ್ಲಿ ಇದು ಇದು ಇರುತ್ತೆ, ನೆಲದ ಲೆವೆಲ್ಗೆ ಇರುತ್ತೆ. ನೀರನ್ನು ಹಾಕಿದವಾಗ ಇದು ಮೇಲೆ ಚಿಮ್ಮಿಕೊಂಡು ಸ್ಪ್ರಿಂಕಲ್ ಮಾಡುತ್ತೆ. ಮತ್ತು ನೀರು ಬಂದಾದ ಕೂಡಲೇ ಮತ್ತೆ ಕೆಳಗಡೆ ಹೋಗಿ ಅದು ಒಳಗಡೆ ಹೋಗ್ಬಿಡುತ್ತೆ. ಹಾಗೆ ಇನ್ನೊಂದು ವಿಶೇಷತೆ ಹೇಳೋದು ಮರೆತೆ ನಾನು. ಇನ್ನೊಂದು ವಿಶೇಷತೆ ಇದ್ರದ್ದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಇದನ್ನು ಒಂದು ಡಿಗ್ರಿಯಿಂದ ಮುನ್ನೂರ ಅರವತ್ತು ಡಿಗ್ರಿಗೂ ಕೂಡ ನೀರು ಕೊಡ್ಬೋದು. ಒಂದು ಡಿಗ್ರಿ ಅಂದರೆ ಇಷ್ಟೇ ಜಾಗಕ್ಕೆ ನೀರು ಕೊಡೋದ್ರಿಂದ ಹಿಡಿದು ಇಷ್ಟು ಜಾಗಕ್ಕೂ ನೀರು ಕೊಡ್ಬೋದು, ಇಷ್ಟು ಜಾಗಕ್ಕೂ ನೀರು ಕೊಡ್ಬೋದು, ಇಷ್ಟು ಜಾಗಕ್ಕೂ ನೀರು ಕೊಡ್ಬೋದು, ಹಾಗೆ ಸುತ್ತಲೂ ಕೂಡ ಇದನ್ನು ನೀರು ನೀರನ್ನು ಇದರಿಂದ ಪೂರೈಕೆ ಮಾಡ್ಬೋದು ಅಂತ ಒಂದು ವಿಶೇಷತೆ ಇದು ಹೊಂದಿದೆ. ಸೊ ಹಾಗಾಗಿ ಬನ್ನಿ ವೀಕ್ಷಕರೇ, ನೋಡೋಣ ಈ ಒಂದು ಏನು popup cylinder type spray jet ಇದನ್ನು ಯಾವ ರೀತಿಯಾಗಿ ನಾವು ಇನ್ಸ್ಟಾಲ್ ಮಾಡ್ಬೋದು ಅಂತ ಈಗ ತೋರಿಸ್ತೇನೆ ನಿಮಗೆ. ನೋಡಿ, ಈ ರೀತಿಯಾಗಿ ನಾವು ಲ್ಯಾಟ್ರಲ್ ಪೈಪಿಗೆ ಇದನ್ನು ಕನೆಕ್ಟ್ ಮಾಡ್ತಾ ಇದ್ದೇವೆ. ಇದು ಟ್ವೆಲ್ ಎಮ್ ಎಮ್ ಇಂದು ಲ್ಯಾಟ್ರಲ್ ಪೈಪು, ಇದು ಫೋರ್ಟೀನ್ ಎಮ್ ಎಮ್ ಇಂದು ಲ್ಯಾಟ್ರಲ್ ಪೈಪ್ ಬೇಕಿದ್ದಕ್ಕೆ. ಸೊ ಟ್ವೆಲ್ ಎಮ್ ಎಮ್ಮಿಂದ ಫೋರ್ಟೀನ್ ಎಮ್ ಎಮ್ಮಿಗೆ ನಾವು ಇನ್ಕ್ರೀಸ್ ಮಾಡ್ಕೊಂಡಿದ್ದೇವೆ ಈ ಕನೆಕ್ಟ್ರಿಂದ. ಇಲ್ಲಿ ನಾವು ಕಟ್ಟಿಟ್ಟಿದ್ದೇವೆ. ಸೊ ನಿಮಗೆ ತೋರಿಸೋ ಸಲುವಾಗಿ ಇದನ್ನು ಈ ರೀತಿಯಾಗಿ ಒಂದು ಗೂಟಕ್ಕೆ ಕಟ್ಟಿಟ್ಕೊಂಡಿದ್ದೇವೆ. ಇವಾಗ ನೀರು ಆನ್ ಮಾಡ್ತಾರೆ, ನೋಡೋಣ.
ನೀವು ಹ್ಯಾಂಗೆ ಹಿಡಿತೀರಿ?
ಈಗ ರೌಂಡ್ ಸ್ವಲ್ಪ
ಇದು ನೋಡು, ಒಂದೇ ಸೈಡ್ ಹರಿದೇನಿದೆ,
ಎಲ್ಲ
ಐದು ಕಡೆ ತೆಗಿಲಿಲ್ಲ.
ತಿರ್ಗದ್ ಬದ
ಪ್ರೆಷರ್ ಬರ್ಬೋದು ಅದಕ್ಕೆ.
ಬರ್ಬೇಕು, ಇದು ಬರ್ಲಿಕ್ಕೆ ಕೊಡ್ತೀರಲ್ಲ.
ಈ ಬರ್ತದೆ ನೋಡಿ ಮೇಲೆ ಮೇಲೆ ಬರ್ತದೆ ಇನ್ನೂ ಅದು.
ಹ್ಞೂ
ಏರ್ ಹಾಂ
ಒಂದೇ ಬೇಕು.
ಏನು ಎಷ್ಟು ಬೇಕು ರೊಟೇಟ್ ಮಾಡ್ಕೋಬೋದು. ಇದು ಇದು ಫೋರ್ಟಿ ಫೈವ್ ಡಿಗ್ರಿ ಮಾಡಿದ್ದು, ಇದು ಫೋರ್ಟಿ ಫೈವ್
ಹೌದು ಹೌದು, ಚಲೋ ಅಡ್ಡಿಲ್ಲ. ಫುಲ್ ಆಗಲ್ಲ, ಎಲ್ಲ ಕಡೆ ಬರಲ್ಲ.
ಎಲ್ಲ ಕಡೆದು ಬರ್ತೈತೆ.
ಮಾಡು,
ಕನೆಕ್ಷನ್ ಮಾಡ್ಬೇಕು ನೋಡಿ, ಮೇಲೆ ಬಂತೀಗ ಪ್ರೆಷರ್ ಬಂದ ಬಂದ ಮೇಲೆ ಬರ್ತದೆ.
ಚಲೋ ಐತಲ್ಲ, ಅಡ್ಡಿಲ್ಲ. ಭಾಳ ದೂರ ಹೊಡಿತೈತಿ.
ಒಂದು ಲೈನ್ ಬಿಟ್ಟು ಲೈನಿಗೆ ಹಾಕಿರ್ ಸಾಕದು.
ಇಲ್ಲ, ಆ ಲೈನ್ ಬಿಟ್ಟು ಆ ಲೈನ್ ಹಾಕಬೇಕು.
ಹಾಂ, ಆ ಲೈನಿಗೆ ಹಾಕಿರ್ ಸಾಕು. ತಿರುಗಬೇಕಾಯ್ತು ಅಲ್ಲ.
ತಿರುಗೋದಿಲ್ಲ ಅದು, ಸುತ್ತಲೂ ಬರ್ ಸುತ್ತಲೂ ಬರ್ತದೆ ಅದು.
ಹಾಂ ಹಾಂ ಪವರ್ಫುಲ್.
ಪ್ರೆಷರ್ ಟೈಟ್ ಆದಾಗ ಆದಾಗ ಹೊರಗೆ ಮೇಲೆ ಬಂದು ಸಿಡಿತದೆ ಅದು.
ಓ ಓ ಹೌದಾ?
ಈಗ ನಾನು ಎಷ್ಟು ಬೇಕಾದ್ರೆ ಅಡ್ಜಸ್ಟ್ ಇಟ್
ನೋಡಿ, ಇದಿಷ್ಟು ಮೇಲೆ ಬಂದಿದೆ ಈಗ ಪ್ರೆಷರ್ ಫುಲ್ ಆದವಾಗ. ಇದು ಸ್ವಲ್ಪ ಸೈಡ್ ಮಾತ್ರ ನೀರು ಹಾರ್ತಾ ಇದೆ
ಹ್ಞೂ ಈಗ ಎಷ್ಟು ಡಿಗ್ರಿ ಆಯ್ತು ನೋಡು.
ನೋಡಿ. ಇವಾಗ ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಮಾಡಿದ್ವಿ, ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ನೋಡಿ ನೀರು ಹಾರೋದು. ಇನ್ನು ಫುಲ್ ರೌಂಡ್ ಬರೋ ಹಾಗೆ ಕೂಡ ಮಾಡ್ಬೋದು ಇದರಲ್ಲಿ. ನೋಡಿ, ಫುಲ್ ರೌಂಡ್ ಬಂತು ನೋಡಿ.
ಹಾಂ, ಫುಲ್ ಹಾರ್ಬೋದು ರೌಂಡ್ ಫುಲ್ ಮಸ್ತ್ ಆಗ್ತದೆ.
ಭಾರಿ ಚಲೋ ಐತಲ್ರಿ ಇದು.
ಹೌದು ಹೌದು.
ಮೂರು ಮೂರು ಲೈನ್ ಕವರ್ ಆಗ್ತೈತಿ, ನಾಲ್ಕು ನಾಲ್ಕು ಲೈನ್.
ನೋಡಿ, ಫುಲ್ ರೌಂಡ್ ತಿರ್ತಾ ಉಂಟು ಇವಾಗ, ರೌಂಡ್ ಬೀಳ್ತಾ ಉಂಟು ನೀರು.
ಇಲ್ಲ.
ಈ ರೀತಿಯಾಗಿ ಒಂದೇ ಜಟ್ಟಲ್ಲಿ ನಾವು ಸುತ್ತಲೂ ನೀರು ಕೊಡ್ಬೋದು.
ಮತ್ತೆ ಇದ್ರ ವಿಶೇಷತೆ ಮಣ್ಣಲ್ಲೇ ಇಡೋದು, ಮೇಲ್ಗಡೆ ಜಟ್ ಇಡ್ಬೇಕಂತಿಲ್ಲ, ತಾನೇ ಒಳಗೆ ಹೋಗ್ತದೆ. ದನಗಿನ ತುಳಿಯೋದೇನೋ ಟೆನ್ಷನ್ ಇರೋದಿಲ್ಲ.
ಇದನ್ನ ನೆಲದ ಮೇಲೆ ನೀವು ಹಾಕ್ಬೇಕಂತ ಇಲ್ಲ, ನೆಲದ ಒಳಗೆ ಹಾಕಿದ್ರೆ ಸಾಕು, ಅದು ಪಾಪ್ ಅಪ್ ಆಗಿ ನೀರು ಮೇಲ್ಗಡೆ ಬರುತ್ತೆ. ಇದರ ಒಂದು ವ್ಯಾಸ ಹನ್ನೆರಡು ಅಡಿಯಷ್ಟು ಜಾಗದಲ್ಲಿ ಇದನ್ನು ನೀರು ನೀರನ್ನು ಕೊಡ್ತಾ ಇದೆ ನೋಡಿ. ಆರಾರು ಅಡಿ ಒಂದೊಂದು ಸೈಡ್ ಹೋಗ್ತಾ ಇದೆ
ನಾಲ್ಕು ನಾಲ್ಕು ಲೈನ್ ಆರಾಮ್ ಇದೆ.
ಹ್ಮ್
ನೋಡಿ. ಇವಾಗ ಒಂದ್ ಸೈಡ್ ಮಾಡ್ತೇವೆ
ಇಷ್ಟು ಪೂರ್ತಿ ಕ್ಲೋಸ್ ಏನೋ ಮಾಡ್ಬೋದು, ಇನ್ನು ಇನ್ನೂ ಕಡಿಮೆ ಮಾಡ್ಬೋದು, ಮಾಡ್ಬೋದು,
ನೋಡಿ. ನೋಡಿ, ಇದು ಒಂದು ಸೈಡ್ ಫುಲ್ ಕಡಿಮೆ ನೋಡಿ. ಇನ್ನು ಇನ್ನೂ ಕಡಿಮೆ ಮಾಡಿ ನೋಡಿ, ಇನ್ನೂ ಕಡಿಮೆ ಬರ್ತಾ ಇದೆ ನೋಡಿ.
ಫುಲ್ ಬಂದ್ ಮಾಡ್ಬೋದು.
ಫುಲ್ ಬಂದಾಯ್ತು ನೋಡಿ. ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ, ಇದು ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಜಾಸ್ತಿ, ಇನ್ನೊಂದು ಸ್ವಲ್ಪ ಜಾಸ್ತಿ.
ಈಗ ಬಂದ್ ಮಾಡಿದ್ರೆ ತಾನೇ ಒಳಗೆ ಹೋಗ್ತದೆ. ಹ್ಮ್.
ಇವಾಗ ನೋಡಿ, ಇದನ್ನು ಬಂದ್ ಮಾಡಿದ್ರೆ ಮತ್ತೆ ತಾನಾಗೆ ಒಳಗೆ ಹೋಗುತ್ತೆ ನೋಡಿ. ಈಗ ನೋಡಿ ಆನ್ ಮಾಡ್ತೇವೆ, ಹೇಗೆ ಪಾಪ್ ಅಪ್ ಆಗಿ ಬರ್ತದೆ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯ ಬಗೆ ಬಗೆಯ ಒಂದು ಜೆಟ್ಗಳು ಈ ಮಾರ್ಕೆಟಲ್ಲಿ ಇದಾವೆ. ಈ ಒಂದು ಜೆಟ್ನ ವಿಶೇಷತೆ ಏನು ಅಂತ ನೀವು ನೋಡಿದ್ದೀರಾ. ಒಂದು ಸೈಡ್ ಬೇಕಾದ್ರೆ ಒಂದು ಸೈಡ್ ಮಾಡ್ಕೋಬಹುದು, ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕಾದ್ರೆ ಜಾಸ್ತಿ ಮಾಡ್ಕೋಬಹುದು, ಹೀಗೆ ಸುತ್ತಲೂ ಕೂಡ ಬೇಕಾದ್ರೆ ಸುತ್ತಲೂ ಕೂಡ ಮಾಡ್ಕೋಬಹುದು ನಾವು ಇದನ್ನ. ಈ ಒಂದು ವಿಶೇಷವಾದಂತಹ ಜೆಟ್ನ ಒಂದು ಒಂದು ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ.